Hi friends, welcome to Usha Fun Foods. ನಾನಿವತ್ತು ಅಮೆರಿಕದಲ್ಲಿ ಮಗಳ ಮನೆಯಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕಿತ್ತಳೆ ಹಣ್ಣಿನ ಸಿಪ್ಪೆಯಿಂದ ಗೊಜ್ಜು ಮಾಡ್ತಾಯಿದ್ದೀನಿ. ಅದಕ್ಕೆ ಚೂರು ಜೀರಿಗೆ, ಮೆಂತ್ಯ, ಸಾಸಿವೆ, ಇಂಗು, ಆಮೇಲೆ ಕಿತ್ತಳೆ ಸಿಪ್ಪೆ, ಒಣಮೆಣಸಿನ್ಕಾಯಿ, ಚೂರು ಕಾಯಿ, ಹುಣಸೆಹಣ್ಣು, ಬೆಲ್ಲ ಇದಿಷ್ಟನ್ನು ಹಾಕಿ ಹುರಿದಿದ್ದಕ್ಕೆ ಇದೆಲ್ಲ ಹಾಕಿ ಒಂದ್ಸರಿ ಕುದಿಸಿದ್ದೀನಿ. ಇದನ್ನು ಈಗ ಮಿಕ್ಸಿ ಮಾಡ್ಕೋತೀನಿ. ಆಮೇಲೆ ಇನ್ನೊಂದು ಕಡೆ ಹೀರೆಕಾಯಿ tambuli ಮಾಡ್ತಾಯಿದ್ದೀನಿ. ಎಳ್ಳು ಮತ್ತು ಸೂಜಿ ಮೆಣಸು ಅಂತ ಸಣ್ಣ ಮೆಣಸು, ಇಲ್ಲಾಂದರೆ ಹಸಿಮೆಣಸು ಹಾಕ್ಕೋಬೋದು. ಹೀರೆಕಾಯಿ, ಚೂರು ಕಾಯಿ, ಆಮೇಲೆ ನೀರು ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಬನ್ಸು ಬಾಳೆಹಣ್ಣಿಂದು, ಆಮೇಲೆ ಬಾಜಿ ಚಟ್ನಿ ಎಲ್ಲ ಮಾಡಿದ್ವಿ. ಬನ್ಸು ಚೆನ್ನಾಗಾಗಿದೆ ಅಲ್ವಾ ಫ್ರೆಂಡ್ಸ್? ತುಂಬ ಚೆನ್ನಾಗಿ ರುಚಿಯಾಗೂ ಇತ್ತು. ಬನ್ಸಿಗೆ ಈ ಥರ ಬಾಜಿ ಮಾಡ್ಕೊಂಡಿದ್ವಿ. ಬಾಜಿ ಮತ್ತು ಚಟ್ನಿ ಎರಡೂ ಮಾಡಿದ್ವಿ. ಅದು ಮುಗಿದಿದೆ. ಈಗ ಅಡುಗೆ ಮಾಡ್ತಾ ಇದ್ದೀನಿ. ಇದರಲ್ಲಿ ಸಾರು ಮಾಡ್ತೀನಿ, ಇಲ್ಲಿ ಕಿತ್ತಳೆ ಸಿಪ್ಪೆ ಗೊಜ್ಜು ಮಾಡ್ತೀನಿ, ಆಮೇಲೆ ಹೀರೆಕಾಯಿ tambuli ಮಾಡ್ತೀನಿ. ಇಲ್ಲಿ ರೈಸ್ ಪಾಟಲ್ಲಿ ಅನ್ನ ರೆಡಿ ಆಗ್ತಾ ಇದೆ. ರೈಸ್ ಅಂತ ಇಟ್ಕೊಂಬಿಟ್ರೆ ಆಯಿತು, ಈಸಿ, ಬೇಗ ಆಗಿಬಿಡುತ್ತೆ. ಅನ್ನ ಒಂದು ಕಡೆ ರೆಡಿ ಆಗ್ತಾ ಇದೆ. ಹೀರೆಕಾಯಿ ತಂಬುಳಿಗೆ ಜೀರಿಗೆ ಮತ್ತು ತುಪ್ಪದ ಒಗ್ಗರಣೆ ಕೊಡ್ತಾ ಇದ್ದೀನಿ. ಇದು ಸಾರು ರೆಡಿಯಾಗಿದೆ. ಇದು ಕಿತ್ತಳೆ ಸಿಪ್ಪೆಯ ಗೊಜ್ಜು, ಸಾರು, tambuli ಎಲ್ಲ ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye bye.